ಮಾನ್ಸ್ಟರ್ ರಾಕಿ ಭಾಯ್ ಕಿಚ್ಚ ಸುದೀಪ್ ಹಾಗೂ sensational director Rajamouli Indo Pak war ಕುರಿತು ರಿಯಾಕ್ಟ್ ಮಾಡಿದ್ದಾರೆ. ಇವರ ಮಾತುಗಳು ಸಾಕಷ್ಟು ತೂಕವಾಗಿದ್ದು ಅವರ ವ್ಯಕ್ತಿತ್ವವನ್ನ ಎತ್ತಿ ಹಿಡಿಯುತ್ತೆ. ಇಷ್ಟಕ್ಕೂ ಯುದ್ಧದ ಬಗ್ಗೆ ಏನಂದ್ರು, ಜನಕ್ಕೆ ಕೊಟ್ಟ ಸಂದೇಶ ಆದ್ರೂ ಏನು ಅಂತ ಕೇಳ್ತೀರಾ? ಈ ಸ್ಪೆಷಲ್ ಪ್ಯಾಕೇಜ್ ನೋಡಿ.
ಇಂಡೋ ಪಾಕ್ ವಾರ್ ಬಗ್ಗೆ ಯಶ್ ಮೌಳಿ ಹೇಳಿದ್ದೇನು? ಪ್ರಧಾನಿ ಮೋದಿಗೆ ಪತ್ರ ಬರೆದಿದ್ದು ಯಾಕೆ ಕಿಚ್ಚ ಸುದೀಪ್? ಜವಾಬ್ದಾರಿಯುತ ಸ್ಟಾರ್‌ಗಳಿಂದ ಮೌಲ್ಯಯುತ ಪೋಸ್ಟ್.
Tell you what I'm feeling when you listen to the rhythm and the melody, the rage and the riot, the rise and the roll. Are you ready for the roar? Are you ready to rise? All together we roll.
ನಮ್ಮ ಹೆಮ್ಮೆಯ ಕನ್ನಡಿಗ ರಾಕಿಂಗ್ ಸ್ಟಾರ್ ಯಶ್, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ ಸೆನ್ಸೇಷನಲ್ ಡೈರೆಕ್ಟರ್ ರಾಜಮೌಳಿಯ ಬಹುನಿರೀಕ್ಷಿತ ಸಿನಿಮಾಗಳ ಶೂಟಿಂಗ್ಗಳು ನಿಂತು ಹೋಗಿದೆ. ಟಾಕ್ಸಿಕ್, ರಾಮಾಯಣ, ಬಿಲ್ಲಾರಂಗ ಭಾಷಾ ಹಾಗೂ S S M B two nine ಸಿನಿಮಾಗಳ ಚಟುವಟಿಕೆಗಳು ತಾತ್ಕಾಲಿಕವಾಗಿ ವಿರಾಮ ಹಾಕಲಾಗಿದೆಯಂತೆ. ಹೌದು, ಪೆಹಲ್ಗಾಮ್ಗೆ ಪ್ರತೀಕಾರ ತೀರಿಸಿಕೊಂಡಿರುವಂತಹ ಭಾರತ Operation Sindoor ಮೂಲಕ ಪಾಕ್ನ ಪಕ್ಕೆ ಮುರಿದಿದೆ. ಇದೇ ಕಾರಣಕ್ಕೆ ಸದ್ಯ ನಾಲ್ಕು ಹೈ ವೋಲ್ಟೇಜ್ ಚಿತ್ರಗಳ ಶೂಟಿಂಗ್ ರದ್ದಾಗಿದೆ ಅಂತ ಹೇಳಲಾಗಿದೆ. ಇನ್ನು ಮಾಧ್ಯಮಗಳು ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಇಂಡೋ ಪಾಕ್ ಕದನ ದೃಶ್ಯಗಳು ಸಿಕ್ಕಾಪಟ್ಟೆ ವಿಜೃಂಭಿಸ್ತಿವೆ. ನಮ್ಮ ಆರ್ಮಿ ಆಫೀಸರ್ಗಳು ಅಫಿಷಿಯಲಿ ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಬ್ರೀಫ್ ಮಾಡ್ತಿದ್ರೂ ಕೂಡ ಹಳೆಯ ವಿಡಿಯೋಗಳನ್ನೆಲ್ಲ ಸದ್ಯ ಈಗ ನಡೆದಿರುವಂತೆ ಬಿಂಬಿಸಲಾಗ್ತಿದೆ. ಇನ್ನ ನಮ್ಮ ಸೇನೆಯ ಚಲನವಲನಗಳ ಬಗ್ಗೆ ನಾವೇ ನಮ್ಮ ಶತ್ರುಗಳಿಗೆ ಮಾಹಿತಿಯನ್ನ ಬಿಟ್ಟು ಕೊಡುವಂತಾಗ್ತಾ ಇದೆ. ಹಾಗಾಗಿಯೇ ಸುದೀಪ್, ರಾಜಮೌಳಿ ಹಾಗೂ ಯಶ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಜವಾಬ್ದಾರಿಯುತವಾಗಿ ಪೋಸ್ಟ್ ಹಾಕುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸ್ತಿದ್ದಾರೆ. ಈ ಬಗ್ಗೆ ರಾಕಿಂಗ್ ಸ್ಟಾರ್ ಯಶ್ ಅವರು ಪೋಸ್ಟ್ ಮಾಡಿದ್ದಾರೆ. ಸೇನೆಗೆ ಕೃತಜ್ಞತೆ ಸಲ್ಲಿಸುವ ಜೊತೆಗೆ ಸೇನೆಯ ಪರವಾಗಿ ನಾವೆಲ್ಲ ಒಟ್ಟಾಗಿ ನಿಲ್ಲುವುದು ಸದ್ಯದ ಜವಾಬ್ದಾರಿಯಾಗಿದೆ. ಆದ್ರೆ ಆನ್ಲೈನ್ನಲ್ಲಿ ಯಾವುದೇ ವಿಷಯವನ್ನ ಹಂಚಿಕೊಳ್ಳುವ ಮುನ್ನ ಪರಿಶೀಲನೆಯನ್ನ ಮಾಡಿಕೊಳ್ಳಿ. ತಪ್ಪು ಮಾಹಿತಿಯ ವಿರುದ್ಧ ಹೋರಾಟ ನಡೆಸುವುದು ಕೂಡ ದೇಶಕ್ಕೆ ಶಕ್ತಿ ನೀಡುತ್ತೆ. ಹಾಗಾಗಿ ಶತ್ರುಗಳ ದಾಳಿಯಿಂದ ಹಾನಿಗೆ ಒಳಗಾದ, ಆತಂಕಕ್ಕೆ ಈಡಾಗಿರುವ ಪ್ರದೇಶಗಳ ಜನರ ಪರವಾಗಿಯೂ ಕೂಡ ನಾವು ನಿಲ್ಲಬೇಕಿದೆ. ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬಬೇಕಿದೆ. ಧೈರ್ಯವಾಗಿರಿ, ಜೈ ಹಿಂದ್ ಅಂತ ಹೇಳಿದ್ದಾರೆ.
ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಪ್ರಧಾನಿ ಮೋದಿ ಅವರಿಗೆ ಪತ್ರವನ್ನ ಬರೆದು Operation Sindoor ವಿಜಯಕ್ಕೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಅಲ್ಲದೆ ಸುದೀಪ್ ಅವರು ತಮ್ಮ ತಾಯಿ ಸರೋಜಾ ನಿಧನರಾದಾಗ ಮೋದಿ ಅವರು ತಿಳಿಸಿದ ಸಂತಾಪಗಳನ್ನು ಕೂಡ ಇಲ್ಲಿ ಸ್ಮರಿಸಿದ್ದಾರೆ. ಒಬ್ಬ ಹೆಮ್ಮೆಯ ಭಾರತೀಯನಾಗಿ ನಾನು ನಿಮಗೆ ಈ ಪತ್ರವನ್ನ ಬರಿತಾ ಇದ್ದೀನಿ. ನಿಮ್ಮ ಮಾತುಗಳು ನನಗೆ ಶಕ್ತಿ. ಸಂಪೂರ್ಣ ಕನ್ನಡ ಸಿನಿಮಾ ರಂಗ ನಿಮ್ಮೊಂದಿಗೆ ದೃಢವಾಗಿ ನಿಲ್ಲತ್ತೆ. ನಾವು ಒಂದೇ ಜನ, ಒಂದೇ ಧ್ವನಿ, ಒಂದೇ ರಾಷ್ಟ್ರವಾಗಿ ಒಗ್ಗಟ್ಟಾಗಿ ನಿಲ್ಲುತ್ತೀವಿ ಅಂತ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಇತ್ತ ಬಾಹುಬಲಿ ಸೂತ್ರಧಾರ ರಾಜಮೌಳಿ ಕೂಡ ಟ್ವೀಟ್ ಮಾಡಿದ್ದು, ನಮ್ಮ ಸೈನಿಕರ ವಿಡಿಯೋಗಳು ಮತ್ತು ಪರಿಶೀಲಿಸದ ಸುದ್ದಿಗಳನ್ನ ಹಂಚಿಕೊಳ್ಬೇಡಿ. ಭಾರತೀಯ ಸೇನೆಯ ಯಾವುದೇ ಚಲನವಲನಗಳನ್ನು ಕೂಡ ನೀವು ನೋಡಿದ್ರೆ ಅದರ ಫೋಟೋಗಳಾಗ್ಲಿ ವಿಡಿಯೋಗಳಾಗ್ಲಿ ತೆಗಿಬೇಡಿ. ಇದರಿಂದ ಶತ್ರುಗಳಿಗೆ ನಾವೇ ಸಹಾಯ ಮಾಡಿದಂತಾಗತ್ತೆ. ಆದ್ರಿಂದ ಅವುಗಳನ್ನ ಹಂಚಿಕೊಳ್ಬೇಡಿ. ಶಾಂತರಾಗಿ ಇರಿ, ಅಲರ್ಟ್ ಆಗಿ ಇರಿ, ಪಾಸಿಟಿವ್ ಆಗಿರಿ, ಗೆಲುವು ನಮ್ಮದೇ ಅಂತ ಹೇಳಿದ್ದಾರೆ. ಇವರ ಮಾತುಗಳು ನಿಜಕ್ಕೂ ತೂಕದಿಂದ ಕೂಡಿದ್ದು ಭಾರತೀಯರು ಇದನ್ನ ಪಾಲಿಸಬೇಕಿದೆ. ಶತ್ರುಗಳ ಸಂಹಾರಕ್ಕೆ ಸೇನೆ, ಸರ್ಕಾರ ಹಾಗೂ ದೇಶದ ಜೊತೆಗೆ ನಾವು ನಿಲ್ಲುವ ಅವಶ್ಯಕತೆ ತುಂಬಾ ಇದೆ. ಬಾಹುಬಲಿ ಡೈರೆಕ್ಟರ್ ಹೇಳಿದಂತೆ ಶಾಂತರಾಗಿ ಇದ್ಕೊಂಡು ಧನ್ಯಾತ್ಮಕವಾಗಿ ಚಿಂತಿಸೋಣ, ಗೆಲುವು ನಮ್ಮದೇ ಆಗಲಿದೆ. Keerthi Patil, film bureau, guarantee news.